ಬಾರವ್ವ ಗೌರಿ, ನಿಮ್ಮ ಅವ್ಗ ಬಿದ್ದಾಳಂಬಕ ಟೆನ್ಷನ್ಗೆ ಏನ್ ಮಾಡ್ಬೇಕು ಏನಿಲ್ಲ ಅಂತಂದು ಗೊತ್ತಾಗ್ದ ನಿಮ್ಮವ್ಗ ಊಟ ಮಾಡಕ್ಕೂ ಇಟ್ಕೊಳ್ಳಾರ್ದ ನೀನ್ ಕರ್ಯಾಕ್ ಊರಿಗೆ ಬಂದ್ಬಿಟ್ನವ. ತುಂಬಾ ಹೊತ್ತಾಗೈತಿ, ಏನ್ ಹಂಗ ಮಲಗೈತಿ ಏನ್ ಮಾಡೈತಿ, ಎದ್ದಳಕಂದ್ರ ಬರೋವಲ್ತ ಆಕಿಗೆ. ಏನ್ ತಿಂದಿರಲ್ಲ. ಬಾರವ್ವ, ಏನಾದ್ರು ಮಾಡ್ಕೊಡ್ತೀನಿ ಬಾ ಆಕಿ ನಿಮ್ಮವ್ಗ.
ಹ್ಞೂ ಸರಿ ಬಾಪ, ಹ್ಮ್, ನೋಡೋಣ ಬಾ. ನಾನು ಏನಾದರೂ ಮಾಡ್ಕೊಡ್ತೀನಿ, ನೀವೇನು ಮಾಡ್ತೀರಾ ನಡಿ. ಹ್ಞೂ ಅಮ್ಮ ಏನು ಮಾಡ್ತಾ ಇದೆ ಏನೋ, ನಡಿಪ ಹೋಗೋಣ ನೋಡೋಣ.
ಹ್ಞೂ ಸರಿ ಬಾರವ್ವ, ಆಗ್ಲೇ ತುಂಬಾ ಹೊತ್ತಾಗೈತಿ. ನೀನುನು ನಿಮ್ಮ ಮನೇಲಿ ಏನ್ ಊಟ ಮಾಡಿದ್ದೇನೆ ಏನೇ ಇಲ್ಲ, ನಾ ಬಂದು ಹಿಂಗೆ ಹೇಳ್ದಕ್ಕ ಹಂಗ ಬಂದ್ಬಿಟ್ಟಿ. ನಡಿ ಬನ್ನಿ, ಇಬ್ರು ಊಟ ಮಾಡುವಂತ್ರಿ. ಹ್ಮ್, ಬಾ.
ಹಾಂ ಅಪ್ಪಯ್ಯ.
ಹ್ಮ್ ಸರಿ ಬಾರವ್ವ, ಕಾಲ್ ತಕ ಬಾ. ನಿಮ್ಮ ಅವ್ಗಂತ್ರು ಆರಾಮಿಲ್ಲ, ಆರಾಮಿದ್ರ ಮಗಳು ಬಂದ್ಲಂತಂದು ಖುಷಿ ಖುಷಿಲಿಂದ ಓಡಿ ಓಡಿ ಬಂದು ನೀರ್ ಕೊಡ್ತಿದ್ಲು. ಈ ಕಾಲ್ ಮುರ್ಕೊಂಡ್ ಮಕ್ಕೊಂಬಿಟ್ಟಾಳ. ಇಲ್ಲದ ನೋಡವ ಚಂಬಗ ನೀರು. ಹ್ಮ್, ಕಾಲ್ ತಕೊಂಡು ಒಳಗ್ ಬಾ.
ಹ್ಞೂ ಸರಿ ಅಪ್ಪಯ್ಯ.
ಹ್ಮ್ ಸರಿ, ಆ ಬ್ಯಾಗ್ ಕೊಡವ. ಹ್ಮ್ ತಗೋ, ನೀರ್ ತಗೊಂಡು ಕೈ ಕಾಲ್ ತಕೊಂಡು ಬಾ ಒಳಕ.
ಹ್ಞೂ ಸರಿ ಅಪ್ಪಯ್ಯ.
ಹ್ಮ್ ಒಳಗಡೆ ಇರ್ತೀನಿ ಬಾರವ್ವ ಗೌರಿ.
ಹಾಂ ಸರಿ ಅಪ್ಪಯ್ಯ. ನಮ್ಮಮ್ಮಗ ಗಿಡ ಅಂದ್ರೆ ಎಷ್ಟು ಇಷ್ಟ ನೋಡ್ರಿ. ಮನೆ ಮುಂದೆ ಎಲ್ಲ ಎಷ್ಟು ಗಿಡ ನೆಟ್ಟಿದ್ದಾಳ. ಪಾಪ ಇವ ನೋಡಿದ್ರ ಆ, ತಾನ ಕಾಲ್ ಮುರ್ಕೊಂಡ್ ಮಕ್ಕೊಂಡ್ಬಿಟ್ಟಾಳ. ಪಾಪ ನಮ್ಮಮ್ಮ ಏನ್ ಮಾಡಕತ್ತೈತಿ ಏನೋ. ಹ್ಮ್ ಯಾವಾಗ್ಲೆಲ್ಲ ನಾನು ಊರಿಗೆ ಬರ್ತೀನಂದ್ರ ನಮ್ಮವ್ವ ಬಾಗ್ಲ ಬಂದು ನಿಂತ್ಕೊಂಡ್ ನನ್ ದಾರಿ ಕಾಯ್ತಿತ್ತು. ಪಾಪ ಇವತ್ತು ಕಾಲ್ ಮುರ್ಕೊಂಡ್ ಮಕ್ಕೊಂಬಿಟ್ಟೈತಿ. ಏನ್ ಮಾಡಕತ್ತೈತಿ ನೋಡ್ತೀನಿ ಇರ್ರಿ.
ಶಾರದಾ, ಶಾರದಾ, ಏನೋ ಮಾತಾಡವಳು, ಮಲ್ಗೈತೆ ಏನ್ ಮಾಡೈತೆ? ಮಧ್ಯಾಹ್ನ ಯಾವತ್ತು ಮಲಗಿದ್ದಲ್ಲ, ಪಾಪ ಇವಾಗ ಕಾಲ್ ಮುರ್ಕೊಂಡು ಮಕ್ಕೊಂಬಿಟ್ಟೈತಿ ನೋಡು. ಹ್ಮ್ ಮಲ್ಕೊಂಬಿಟ್ಟೈತಿ. ಶಾರದಾ, ಶಾರದಾ, ಎದ್ದೇಳು, ಗೌರಿ ಬಂದಳು ನೋಡು.
ಹೌದೇನ್ರಿ? ಹ್ಮ್, ಗೌರಿ ಬಂದ್ಲಾ?
ಹಾ ಬಂದಿದ್ದಳು ನೋಡು. ಹ್ಮ್ ಎದ್ದು ಕುಂದಿರ್ತೀಯ ಮೆಲ್ಲಕ್ಕ?
ಹ್ಞೂ ರೀ, ಎದ್ದು ಕುಂದಿರ್ತೀನಿ. ಹ್ಞೂ ಸ್ವಲ್ಪ ಹಿಡ್ಕೊಂತೀರಾ?
ಹಾ ಸರಿ, ಹಿಡ್ಕಂತೀನಿ, ಮೆಲ್ಲಕ್ಕ ಎದ್ದು ಕೂಡು.
ಹಾಂ ಸರಿ ರೀ.
ಹುಷಾರು, ಮೆಲ್ಲಕ್ಕೆಂದೇಳು.
ಹಾಂ ರೀ.
ಮೆಲ್ಲಗೆ. ಹ್ಞೂ, ಸಾಕು, ಇಷ್ಟ ಕುಂದಿರ್ತೆ.
ಹಾಂ ರೀ. ಹೌದು, ಗೌರಿ ಎಲ್ಲಿ ಕಾಣಿಸ್ತಿಲ್ಲ?
ಹಾಂ, ಬರ್ತಾಳೆ ಇರು, ಕಾಲು ತೊಗೊಳಕತ್ತಾಳ ಹೊರಗಡೆ. ಈಗ ಬರ್ತಾಳ. ಕಾಲು ಹೆಂಗೈತಿ? ಸ್ವಲ್ಪ ಕಮ್ಮಿ ಆಗೈತಾ?
ಹಾಂ ರೀ, ಸ್ವಲ್ಪ ಕಮ್ಮಿ ಆಗಿದೆ.
ಹೌದಾ? ರಾತ್ರಿನೂ ಮಾತ್ರೆ ತಗೊಂಡು ಒಂದಿಷ್ಟು ದಿನ ರೆಸ್ಟ್ ಮಾಡು, ಬೇಗ ಕಡಿಮೆ ಆಗ್ಬಿಡ್ತೈತಿ.
ಹಾಂ ಅಮ್ಮ. ಹಾಂ, ಬಾರವ ಮಗಳ ಗೌರಿ. ಅಮ್ಮ, ಹ್ಮ್, ಈ ಕಾಲ ನೋವಾಗಿರೋದು ತುಂಬಾ ನೋವಾಗಿದೆನಾ ಅಮ್ಮ? ಹ್ಞೂನಮ್ಮ, ತುಂಬಾ ನೋವಾಗ್ಬಿಟ್ಟೈತಿ. ಆದ್ರೆ ಈಗ ಡಾಕ್ಟ್ರ್ ಹತ್ರ ಹೋಗಿ ಬಂದರಿಂದ ಹ್ಮ್, ಸ್ವಲ್ಪ ಕಮ್ಮಿ ಆಗೈತೆ ನೋಡವ್ವ. ಬಾ ಕೂತ್ಕಪ್ಪ. ಹಾಂ ಅಮ್ಮ. ಅಮ್ಮ, ಹ್ಮ್, ತುಂಬ ನೋವಾಗ್ತಿದೆನಾ? ಅಯ್ಯೋ ಇಲ್ಲವ, ಹ್ಮ್, ಈಗ ಹೇಳಿದ್ನಲ್ಲ ಅವಾಗ ತುಂಬ ನೋವಾಗ್ತಿತ್ತು, ಈಗ ಸ್ವಲ್ಪ ಉತ್ತಮ ಆಗೈತೆವ. ಹೌದಾ ಅಮ್ಮ? ಹ್ಞೂ ಸರಿ ಅಮ್ಮ. ಹ್ಞೂ, ಹೌದು, ಹ್ಞೂ, ಅಡ್ಡಾಡುವಾಗ ನೋಡ್ಕೊಂಡು ಅಡ್ಡಾಡಕ್ಕೆ ಬರಲ್ಲ ನಮ್ಮ. ಮಳೆ ಬಂದಿದೆ, ಕೆಸರು ಜಾಸ್ತಿ ಆಗ್ಬಿಡುತ್ತೆ ಅದರಲ್ಲಿ ಮನೆ ಹತ್ರ. ಹ್ಮ್, ಸ್ವಲ್ಪ ನೋಡ್ಕೊಂಡು ಅಡ್ಡಾಡ್ಬೇಕಮ್ಮ. ಅಯ್ಯೋ ಇಲ್ಲವ, ನಾನು ಮೆಲ್ಲಕ್ಕೆ ಹೊಂಟಿದ್ದೆ, ಹಸುಗ ಮೇವು ಹಾಕೋಕಂತಂದು ಹೊಂಟಿದ್ದೆ. ಅದು ಸ್ವಲ್ಪ ಈ ಕಡೆ ಆ ಕಲ್ಲಿನ ಮ್ಯಾಗ ಇಡಕಂತ ಕಾಲು ಹಿಂಗೆ ಸ್ವಲ್ಪ ಹಿಂಗೆ ಇದು ಮಾಡಿ ನೋಡವ, ಅದು ಈ ಕಡೆ ಇಟ್ಟು ಕಾಲು ಜರಿದು ಬಿಡ್ತಿ, ಬಿದ್ದು ಬಿಟ್ನೆ ನೋಡವ. ಅಯ್ಯೋ ಹೌದೇನಮ್ಮ, ನೀನೆಲ್ಲ ಹಂಗೆಲ್ಲ ಗಡಿ ಬಿಡಿ ಮಾಡ್ಕೊಂಡು ಒಡ್ಡಾಡೋಕೆ ಬಿಡು, ಆದ್ರೂ ನಿನಗೆ ಹಿಂಗಾಗ್ಬಿಟ್ಟೈತೆ ನೋಡವ. ಹ್ಞೂನವ, ನನಗೆ ಹಿಂಗೆ ಮಕ್ಕನಕ್ಕ ಇಷ್ಟನೇ ಇಲ್ಲ. ಏನು ಮಾಡಕ್ಕೆ ನೋಡು, ಈ ಕಾಲು ಮುರ್ಕೊಂಡು ಮುಂಜಾಲಿಂದ ಇಲ್ಲೇ ಮಕ್ಕಂಡಾಕಿ ಇಲ್ಲೇ ಮಕ್ಕಂಬಿಟ್ಟಿನಿ. ಅಯ್ಯೋ ಇರ್ಲಿ ಬಿಡಮ್ಮ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತಿ? ಒಂದು ನಾಲ್ಕು ದಿನ ಏನು ಕೆಲಸ ಮಾಡ್ಲಾರ್ದ ಇದ್ರ, ಹಂಗ ರೆಸ್ಟ್ ಮಾಡಿದ್ರ ಒಂದು ನಾಲ್ಕೈದು ದಿನದಾಗ ಬಡನ ಆರಾಮಾಗ್ಬಿಡ್ತಿ ಬಿಡವ. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿಯ? ಇಲ್ಲವ, ನನಗೆ ಕುಂತಲ್ಲೇ ಕುಂದ್ರಾಕ ಬ್ಯಾಸರ ಆಗ್ಬಿಟ್ಟೈತ್ ನೋಡು. ಏನಿಲ್ಲ, ಮುಂಜಾನೆ ಬಿದ್ದೀನಿ, ಈಗ ಮಧ್ಯಾಹ್ನ ಆಗೈತ್ ನೋಡು. ಹ್ಮ್, ಇಷ್ಟೊತ್ಲೆ ಬ್ಯಾಸರ ಆಗ್ಬಿಟ್ಟೈತಿ. ಡಾಕ್ಟರ್ ನೋಡಿದ್ರ ಒಂದ್ ತಿಂಗಳು ರೆಸ್ಟ್ ಮಾಡಕಂತ ಹೇಳ್ಯಾರ. ನನಗೆ ಅದ ಚಿಂತೆ ಬಿದ್ದು ಬಿಟ್ಟೈತ್ ನೋಡವ. ಯವ್ವ, ಒಂದ್ ತಿಂಗಳು ಹೆಂಗ್ ಮಕ್ಕಂದಿರ್ಲಿ ಹಿಂಗ? ನಾನು ಮಕ್ಕನಕ್ಕೆಲ್ಲ ಯವ್ವ, ಅದನ್ನ ಇದನ್ನ ದಗದ ಮಾಡಾಕಿ ಈಗ ಒಂದ್ ತಿಂಗಳು ಮಕ್ಕಬೇಕು ಅಂದ್ಬಿಟ್ರಲ್ಲ, ಅದ ನನಗೆ ದೊಡ್ಡ ಚಿಂತೆ ಆಗ್ಬಿಟ್ಟೈತ್ ನೋಡವ. ಅಯ್ಯೋ ಅಮ್ಮ, ಹಂಗಂದ್ರೆ ಹೆಂಗೆ? ಹ್ಮ್, ನೀನ್ ರೆಸ್ಟ್ ಮಾಡ್ಬೇಕಮ್ಮ. ಇನ್ಮೇಲಿಂದ ನೀನ್ ಏನೇನು ಮಾಡಬೇಡ. ನಾನು ನಮ್ಮ ಮನೆಗೆ ಹೇಳಿ ಬಂದೀನಿ, ನಮ್ಮಮ್ಮ ಆರಾಮಾಗುತ್ತಾನ ಊರಿಗೆ ಬರಲ್ಲ ಅಂತಂದು. ಹ್ಮ್, ನಾನು ಮನೆಗೆಲ್ಲ ನಾನೇ ಕೆಲಸ ಮಾಡ್ತೀನಿ, ನೀವು ಸ್ವಲ್ಪ ದಿನ ರೆಸ್ಟ್ ಮಾಡ್ರಿ ಅಮ್ಮ. ಅಯ್ಯವ್ವ, ಏನಯ್ಯವ್ವ, ಯಾಗಳಿಗೆ ಏನ ಬಿದ್ದ್ಬಿಟ್ಟಿನಿ, ನನ್ನ ಪರಿಸ್ಥಿತಿ ಹ್ಮ್, ನನಗೆ ಗೊತ್ತು.
ಹ್ಮ್ ಸರಿ ಆಯ್ತು. ಹ್ಮ್, ಇಬ್ರು ಮಾತಾಡ್ಕಂತ ಕುಂತಿರ್ರಿ. ಹ್ಮ್ ಬ್ರೆಡ್ ಪ್ಯಾಕೆಟ್ ಇದಾವ. ಹ್ಮ್ ಈಗ ಚಾ ಮಾಡ್ಕೊಂಡ್ ಬರ್ತೀನಿ. ಹ್ಮ್, ಇಬ್ರು ಯಾವಾಗ ಉಂಡೇರ ಏನ. ನಿನಗೂ ಹಿಂಗಾಗೈತಿ ಅಂದಕ ಗೌರಿನು ಹಂಗ ನಿಂತೈಕೆ ಹಂಗ ಬಂದ್ಬಿಟ್ಲು. ಆಕಿಗೂ ಹಶುವಾಗಿರ್ತೈತಿ. ಈಗ ಚಾ ಒಂದ ಮಾಡ್ಕೊಂಡ್ ಬರ್ದ್ನು. ಹ್ಮ್, ತಾಯಿ ಮಗಳು ಹ್ಮ್ ಚಾವು ಬ್ರೆಡ್ ತಿಂದು ಸ್ವಲ್ಪ ಮಾತಾಡ್ಕೊಂಡ್ ಕುಂತಿರಿ. ಹ್ಮ್, ಬೆ- ನಾನು ಏನಾದ್ರು ಅಡ್ಗಿಗೆ ಮಾಡಿ ಊಟಕ್ ಕರಿತೀನಿ ಬೇಕಾದ್ರೆ.
ಅಯ್ಯೋ ಅಪ್ಪಯ್ಯ, ಅಡುಗೆ ಏನು ಮಾಡಬೇಡ, ಬೇಕಿದ್ರೆ ಚಾ ಇದ್ರೆ ಅದನ್ನ ಕಾಸ್ಕೊಂಬ. ಹ್ಮ್, ಚಾ ಕುಡಿದು ಆಮೇಲೆ ಅಡುಗೆ ನಾನು ಮಾಡ್ತೀನಿ, ನೀವೇನ್ ಮಾಡೋದ್ ಬೇಡ. ಹ್ಮ್, ನೀವು ಅಮ್ಮನ ಹತ್ರ ಇರುವಂತ್ರಿ, ನಾನು ಅಡುಗೆ ಮಾಡ್ಕೊಂಡ್ ಬರ್ತೀನಿ. ನೀವು ಆ, ಏನು ಅಡುಗೆ ಮಾಡೋದು ಏನ್ ಬೇಡ ಬಿಡಿ ಅಪ್ಪಯ್ಯ, ಈಗ ಸ್ವಲ್ಪ ಚಾ ತಂದು ಕೊಟ್ಬಿಡಿ ಅಪ್ಪ.
ಹ್ಮ್ ಸರಿ ಕಣಮ್ಮ, ಹಂಗೆ ಮಾಡ್ತೀನಿ ಇರಿ. ಬೆಳಗ್ಗೆನೆ ಮಾಡಿದ್ನೆ ಚಾವು, ಹ್ಮ್ ಇನ್ನೂ ಉಳ್ದೈತಿ, ಅದ್ನ ಕಾಸ್ಕೊಂಡು ಒಂದ್ ಎರಡು ಬ್ರೆಡ್ ತರ್ತೀನಿ, ನೀನು ನಿಮ್ಮಮ್ಮನು ತಿನ್ನುವಂತ್ರಿ.
ಹಾ ಸರಿ ಅಪ್ಪಯ್ಯ. ಅಮ್ಮ, ಆ, ಅಣ್ಣ ಎಲ್ಲಿ ಕಾಣಿಸ್ತಿಲ್ಲ? ಅತಿ ಅಂತರೂ ಬಾಣ ತನಕ ತವ್ರ ಮನೆಗೆ ಹೋಗ್ಯಾರ. ಹ್ಮ್, ಅಣ್ಣನು ಹೋಗ್ಯಾನೇನು? ಹ್ಮ್, ಕಾಣಿಸವಲ್ಲಲ್ಲ. ಹ್ಞೂನವ, ನಿನ್ನೆ ರಾತ್ರಿ ಹೋಗ್ಯಾನ. ಹ್ಮ್, ಹೆಂಡ್ತಿ ಹೋಗಿ ಒಂದ್ ತಿಂಗಳಾತಲ್ಲ, ಒಂದಿನನು ಹೋಗಿರ್ಲಿಲ್ಲ. ಮತ್ತೆ ಆ ಬೀಗರು ಏನ ಅನ್ಕೊಂಡಾರಪ್ಪ ಯಪ್ಪ, ಹೋಗಿ ನಿನ್ನ ಹೆಂಡ್ತಿನ ಮಾತಾಡ್ಸಿವ ಅಂತಂದು ನಾನ ನಿನ್ನೆ ರಾತ್ರಿ ಕಳಿಸಿದ್ನವ. ನನಗೆ ನೋಡಿದ್ರೆ ಇವಾಗ ಬೆಳಗ್ಗೆ ಹಿಂಗ ಆಗ್ಬಿಟ್ಟೈತಿ. ಹಿಂಗಾಗೈತಂತಂದು ನಿಮ್ಮ ಅಪ್ಪನು ನಿನ್ ಕರ್ಯಾಕ್ ಬರಕ್ ಮುಂಚೆಕ್ಕನು ಫೋನ್ ಹಚ್ಚಿದ್ರ ನಿಮ್ಮ ಅಣ್ಣಗ. ಅಯ್ಯೋ ಹೌದೇನಪ್ಪ, ಹಂಗಾರ ಈಗ ಬಂದ್ಬಿಡ್ತೀನಿ ತಗಪ್ಪ ಅಂತಂದು ಹೇಳ್ದನ. ಹ್ಮ್, ಈಗ ಬಂದ್ರು ಬರ್ಬೋದು. ಆ, ಹೌದೇನಮ್ಮ, ಹ್ಮ್ ಅತ್ತಿಗೆ ಅಂತೂ ಬರಕ್ ಆಗಲ್ಲ. ಈಗೇನು ಒಂಬತ್ತು ತಿಂಗಳು ಅಲ್ಲವ ಅತ್ತಿಗೆಗ? ಹ್ಞೂನವ, ಈ ದಿನದಾಗ ಹ್ಮ್ ಇನ್ನೂ ಒಂದು ವಾರನ ನೋಡವ್ ಡೆಲಿವರಿ ಆಗಕ. ಡಾಕ್ಟ್ರು ಡೇಟ್ ಕೊಟ್ಟಾರಲ್ಲ, ಅದಕ್ಕಿನ್ನ ಹತ್ತು ದಿನ ಐತ್ರಿ ಆತಾರ ಅಂತಂದು ನಿನ್ನೆ ಫೋನಾಗ ಹೇಳಕತ್ತಿದ್ ನೋಡವ. ಹೌದೇನಮ್ಮ? ಹ್ಮ್ ಅತ್ತಿಗೆಗೆ ಹೇಳಿರ್ಲಿಲ್ಲ ನಿಮ್ಗೆ ಹಿಂಗಾಗೈತಂತ. ಮತ್ತೆ ಅವರು ಗಾಬರಿ ಆಗ್ಬಿಟ್ಟಾರ. ಮತ್ತೆ ಅವರೇ ಒಬ್ರಲ್ಲ, ಹೊಟ್ಟೆಗ್ ಒಂದ್ ಪಾಪ ಐತಿ, ಅವರು ಯಾವಾಗ್ಲೂ ಖುಷಿಯಾಗಿ ಇರ್ಬೇಕು. ಹ್ಮ್ ಇಂಥ ವಿಷಯ ಎಲ್ಲ ಹೇಳ್ಬಾರ್ದು. ಹೇಳಿಲ್ಲ ತಾನೆ ಅತ್ತಿಗೆಗ? ಏನವ, ಏನ್ ಮಾಡ್ಯಾನ ನಿಮ್ಮ ಅಣ್ಣ? ನಿಮ್ಮಪ್ಪ ಅಂತೂ ಫೋನ್ ಮಾಡಿ ಆ ನಿನ್ ಹೆಂಡತಿಗೆ ಏನ್ ಹೇಳ್ಬೇಡಪ್ಪ, ಹಂಗ ಊರಾಗ ಕೆಲ್ಸ ಐತಿ ಅಂತಂದ್ ಹೇಳಿ ಬಂದ್ಬಿಡು ಅಂತ ಹೇಳ್ಯಾನ. ಮತ್ತೆ ಏನ್ ಮಾಡ್ಯಾನ ನಿಮ್ಮ ಅಣ್ಣ? ಏನ್ ಹೇಳ್ಯಾನೋ ಏನು ಬಿಟ್ಟಾನೋ ನನ್ಗೆ ಅಂತೂ ಗೊತ್ತಿಲ್ಲ ನೋಡವ. ಹೌದೇನಮ್ಮ, ಇಂಥ ಸಂದರ್ಭದಾಗ ಆ ಹೇಳ್ಬಾರ್ದು. ಅಣ್ಣಯ್ಯ ಏನ್ ಮಾಡ್ತೈತೋ ಏನೋ, ಅಣ್ಣಯ್ಯಗೂ ಗೊತ್ತಾಗತ್ತೆ ಬಿಡು, ಹೇಳಿರಲ್ಲ. ಹಂಗಾರ ಈಗ ಬರ್ಬೋದು ಹಂಗಾರ ಅಣ್ಣಯ್ಯ. ಹ್ಞೂನವ, ಅಲ್ಲೇ ಫೋನ್ ಹಚ್ಚಿದ್ರ ಬೆಳಗ್ಗೆ. ಹ್ಞೂ ಸರಿಯಪ್ಪ, ಹಂಗಾರ ಈಗ ಬರ್ತೀನಿ ಅಂತ ಹೇಳ್ದನ. ಹ್ಞೂ ಬರ್ಬೋದು ಈಗ. ಹ್ಞೂ ಸರಿ ಅಮ್ಮ. ಅವಲ್ಲಿಂದ ಬಂದಾಲಿಂದನ ಕುಂತ್ಕಂಡು ನಿನಗೆ ಕುಂದ್ರಕ ಗಾವಾದ್ರ ಒಂದಿಕೆ ಆದ್ರ ಕುಂದ್ರಮ್ಮ, ಇಲ್ಲಂದ್ರ ಮಲಗಿಸ್ಲಾ ನಮ್ಮ ಮಲಗ್ತೀಯ?
ಅಯ್ಯೋ ಬ್ಯಾಡ ಬಿಡವ, ಅವಾಲಿಂದ ಮಕ್ಕಂದ ಮಕ್ಕಂದ ಸಾಕಾಗೈತಿ. ಇವಾಗ ಕುಂತೀನಲ್ಲ, ಇನ್ನು ಸ್ವಲ್ಪ ತಡದ್ ಬೇಕಾರ ಮಲಗ್ತೀನಿ. ಹಿಂಗೆ ಕುಂದರ್ತೀನಿ ಬಿಡು, ಏನು ತ್ರಾಸಾಗವಲ್ತು, ಹಿಂಗೆ ಕುಂದರ್ತೀನಿ. ಹೌದಾ ಅಮ್ಮ? ಹಂಗಾದ್ರೆ ಸರಿ ತಗೊಳಮ್ಮ, ಹ್ಮ್ ಕೂಡು. ಹ್ಞೂನವ. ನೋಡಿ ಫ್ರೆಂಡ್ಸ್, ನಮ್ಮಮ್ಮಗೆ ಕಾಲು ತುಂಬಾನೇ ನೋವಾಗ್ಬಿಟ್ಟೈತೆ ಅಂತೆ. ಅದಕ್ಕೆ ಫ್ರೆಂಡ್ಸ್, ನಾನು ಅಮ್ಮ ಹುಷಾರಾಗೋ ತನಕ ನಾನು ನನ್ನ ಗಂಡನ ಮನೆಗೆ ಹೋಗಲ್ಲ ಫ್ರೆಂಡ್ಸ್. ಹ್ಮ್ ಸರಿ ಫ್ರೆಂಡ್ಸ್, ಇವಾಗ ಇಲ್ಲಿಗೆ ವಿಡಿಯೋ ಮುಗಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಿಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.